ಒಂದೂರಲ್ಲಿ ಮಾರುತಿ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ತುಂಬಾ ಒಳ್ಳೆಯವನಾಗಿದ್ದ, ತುಂಬಾ ಅಮಾಯಕನಾಗಿದ್ದ. ಮಾರುತಿ ಅವನ ತಾಯಿ ಕಾಂತಮ್ಮನ ಜೊತೆ ಸಂತೋಷವಾಗಿ ಬಾಳ್ತಿದ್ದ. ಕಾಂತಮ್ಮ ಅವರ ಮಗನ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರು. ಮಾರುತಿ ಶ್ರೀ ಆಂಜನೇಯ ಸ್ವಾಮಿಯ ಭಕ್ತನಾಗಿದ್ದ.
ಏನೋ ಅವನ ವಯಸ್ಸಲ್ಲಿರುವ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಓದಿ ಮುಗಿಸಿ ದೊಡ್ಡ ದೊಡ್ಡ ಕೆಲಸಕ್ಕೆ ಸೇರ್ಕೊಂಡು ಸಂತೋಷವಾಗಿ ಅವ್ರ ಜೀವನನ ನಡೆಸ್ತಾ ಇದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಹಣ ಸಂಪಾದನೆ ಮಾಡ್ತಿದ್ದಾರೆ. ಆದ್ರೆ ಇವನ್ ಮಾತ್ರ ಈ ಊರಲ್ಲೇ ಇದ್ಕೊಂಡು ಹಣ ಸಂಪಾದನೆ ಮಾಡಕ್ಕಾಗ್ದೇ ಇದ್ದಾನೆ. ಇವನ್ನ ನೋಡುವಾಗ ಎತ್ತ ಕರುಳು ಚುಚ್ತಾ ಇದೆ.
ಹಾಗೆ ಕಾಂತಮ್ಮ ಮಾರುತಿಯ ಬಗ್ಗೆ ಯೋಚನೆ ಮಾಡಿ ಬೇಜಾರ್ ಮಾಡ್ಕೊಳ್ತಾ ಇದ್ರು. ಆ ಸಮಯದಲ್ಲಿ ಮಾರುತಿ ಮನೆಗ್ ಬಂದ.
ಏನಮ್ಮ, ಎಲ್ಲರೂ ನನ್ನ ನೋಡಿ ಪೆದ್ದ ಮುಟ್ಟಾಳ ಅಂತ ಹೇಳ್ತಿದ್ದಾರೆ. ನನಗೆ ತುಂಬ ಕೋಪ ಬರ್ತದೆ.
ಹೌದಾ, ನೀನ್ ಯಾಕಪ್ಪ ಹೊರಗೆ ಹೋದೆ? ಹೌದು, ನಿನ್ನ ನೋಡಿ ಯಾಕೆ ಎಲ್ರೂ ಪಾಪದವನು ಅಂತ ಹೇಳ್ತಾ ಇದ್ದಾರೆ?
ಎಲ್ಲರೂ ಶಿವನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹೋಗ್ತಾ ಇದ್ರು. ನಾನು ಕೂಡ ಅಭಿಷೇಕ ನೋಡೋಣ ಅಂತಲೇ ಹೋಗಿದ್ದು. ಎಲ್ಲರೂ ಶಿವಲಿಂಗಕ್ಕೆ ಹಾಲನ್ನು ಉಯ್ತಾ ಇದ್ರು. ನಾನು ಅವ್ರನ್ನ ನೋಡಿ ಹಾಲನ್ನ ಯಾಕೆ ಕೆಳಗೆ ಉಯ್ತಿದ್ದೀರಾ ಅಂತ ಕೇಳಿದೆ. ಅದರಿಂದ ಅವರೆಲ್ಲ ನನಗೆ ಬೈದು ಅಲ್ಲಿಂದ ಕಳಿಸ್ಬಿಟ್ರಮ್ಮ.
ದೇವರಿಗೆ ಅಭಿಷೇಕ ಮಾಡುವಂತಹ ಹಾಲನ್ನು ನೀನೀಗೆ ಕೆಳಗೆ ಉಯ್ತಾ ಇದ್ದೀರಾ ಅಂತ ಹೇಳಿದ್ರೆ ಯಾರಾದ್ರೂ ಹಾಗೆ ಹೇಳ್ತಾರೆ ಕಣೋ.
ಅರೆ, ನಾನೇನು ತಪ್ಪಾಗಿ ಹೇಳಿಲ್ವಲ್ಲ. ಹೊರಗಡೆ ಎಷ್ಟೋ ಜನ ಬಡವರು ಕುಡಿಯೋಕ್ಕೆ ಕೂಡ ನೀರಿಲ್ಲದೆ ತುಂಬ ಕಷ್ಟಪಡ್ತಿದ್ದಾರೆ. ಅಂಥವರಿಗೆ ಈ ಹಾಲನ್ನು ಕೊಡದೆ ಹೀಗೆ ನೀವು ಕೆಳಗೆ ಉಯ್ತಾ ಇದ್ದೀರಾ ಅಂತ ನಾನು ಸರಿಯಾಗಿ ಕೇಳಿದೆ. ನಾನು ಹೇಳಿದ್ರಲ್ಲಿ ಏನಮ್ಮ ತಪ್ಪು?
ಹಾಗಂತ ಮಾರುತಿ ಬೇಜಾರಿಂದ ಆಂಜನೇಯ ಸ್ವಾಮಿಯ ಹತ್ರ ಹೋಗಿ ಅವನತ್ರ ನಡೆದ ಎಲ್ಲ ವಿಷಯನ ಹೇಳ್ದ.
ನನ್ನ ಮಗನಿಗೆ ತುಂಬ ಒಳ್ಳೆ ಮನ್ಸು, ಆದ್ರೆ ಅವನನ್ನು ನೋಡುವ ಊರಿನ ಜನರು ಅವನನ್ನು ಮುಟ್ಟಾಳ ಅಂತ ಹೇಳ್ತಿದ್ದಾರೆ. ಅವನು ಪೂಜೆ ಮಾಡುವ ಆಂಜನೇಯ ಸ್ವಾಮಿನೇ ಅವನ ಕಾಪಾಡ್ಬೇಕು.
ಹಾಗೆ ಕಾಂತಮ್ಮ ಮಾರುತಿನ ನೋಡಿ ಮನಸ್ಸೊಳಗಡೆ ಅಂದ್ಕೊಳ್ತಾ ಇದ್ರು. ಆವಾಗ ಪಕ್ಕದ ಮನೆ ಸುಜಾತ ಅನ್ನೋರು ಅಲ್ಲಿಗ್ ಬಂದ್ರು.
ತಗೋ ಕಾಂತಮ್ಮ, ನಿನಗೆ ಪತ್ರಿಕೆ ಇಟ್ಟು ಹೋಗೋಣ ಅಂತ ಬಂದೆ. ಪತ್ರಿಕೆನಾ? ಏನ್ ಪತ್ರಿಕೆ ಇದು? ನನ್ನ ಮಗನಿಗೆ ಮದುವೆ ನಿಶ್ಚಯ ಆಗಿದೆ. ಬರೋ ಶುಕ್ರವಾರನೇ ಅವನ್ ಮದುವೆ. ನೀನು ನಿನ್ ಮಗನ್ನ ಕರ್ಕೊಂಡು ಬಂದ್ಬಿಡು. ಆದ್ರೆ ನನ್ ಮಗನ್ಕಿಂತ ನಿನ್ ಮಗ ತುಂಬಾ ದೊಡ್ಡವನು. ಆದ್ರೆ ಇದುವರೆಗೂ ಅವನು ಒಂದ್ ಕೆಲ್ಸಕ್ಕೆ ಕೂಡ ಹೋಗ್ತಾ ಇಲ್ಲ. ಮದ್ವೆ ಅಂತ ಒಂದು ನಡೀಲೂ ಇಲ್ಲ. ಸರಿ ಬಿಡು, ಏನೂ ಚಿಂತೆ ಮಾಡ್ಬೇಡ. ಮದ್ವೆ ಅಂತ ಅವನಿಗೆ ಮುಂದಿನ ದಿನಗಳಲ್ಲಿ ನಡೆಯುತ್ತೆ.
ಹಾಗಂತ ಹೇಳಿ ಸುಜಾತ ಅಲ್ಲಿಂದ ಹೋದ್ರು. ಸುಜಾತ ಹೇಳಿದ್ದನ್ನ ಕೇಳಿ ಪಾಪ ಕಾಂತಮ್ಮ ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ರು.
ನೋಡಿದ್ಯಾ ಕಣೋ, ಊರಲ್ಲಿ ಎಲ್ಲರ ಮನೆಯಲ್ಲೂ ಮದುವೆ ಅಂತ ವಿಶೇಷ ಅಂತ ಏನಾದ್ರೂ ಒಂದು ನಡೀತಾನೇ ಇದೆ. ಆದ್ರೆ ನಮ್ಮನೇಲಿ ಯಾವುದೂ ಇಲ್ಲ. ಇದಕ್ಕೆಲ್ಲ ಕಾರಣ ನಿನ್ನ ಮುಟ್ಟಾಳ್ತನ. ನಿನ್ನಿಂದನೇ ಕಣೋ ನಮ್ಮ ಮನೆಯಲ್ಲಿ ಯಾವ ಒಳ್ಳೇದು ನಡೀತಾ ಇಲ್ಲ.
ಹಾಗಂತ ಕಾಂತಮ್ಮ ನೋವನ್ನು ತಡ್ಕೊಳಕ್ಕಾಗದೆ ಮಾರುತಿನ ಬಾಯಿಗ್ ಬಂದ ಹಾಗೆ ಸಿಕ್ಕಾಪಟ್ಟೆ ಬೈದ್ಬಿಟ್ರು. ಪಾಪ ಮಾರುತಿ ತುಂಬಾನು ಬೇಜಾರ್ ಮಾಡ್ಕೊಂಡು ಮನೆಯಿಂದ ಹೊರಗಡೆ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ.
ಏನು ಸ್ವಾಮಿ ಇದು? ಇಷ್ಟು ದಿನ ಈ ಊರಿನ ಜನಗಳು ಮಾತ್ರ ನನಗೆ ಬೈತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಈ ಊರಿನ ಜನಗಳು ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಇವತ್ತೇ ನನಗೆ ನಿಜ ಗೊತ್ತಾಗಿದ್ದು. ನನ್ನ ತಾಯಿಗೇನೆ ನನ್ನ ಇಷ್ಟ ಇಲ್ಲ. ಇನ್ನು ನಾನು ಯಾರಿಗೋಸ್ಕರ ಜೀವನ ಮಾಡಬೇಕು? ದಯವಿಟ್ಟು ನನ್ನನ್ನು ಕರ್ಕೊಂಡೋಗಪ್ಪ.
ಹಾಗಂತ ಹೇಳಿ ಮಾರುತಿ ಆಂಜನೇಯ ಸ್ವಾಮಿಯ ವಿಗ್ರಹದಲ್ಲಿ ತಲೆನ ಹೊಡ್ಕೊಂಡ. ಅವನ್ ತಲೆಗೆ ಗಾಯವಾಗಿ ರಕ್ತ ಸುರಿತಾ ಇತ್ತು. ಆವಾಗ ಮಾರುತಿಯ ನೋವನ್ನು ನೋಡಿ ತಡ್ಕೊಳಕ್ಕಾಗದೆ ತಕ್ಷಣ ಮಾರುತಿಯ ಮುಂದ್ಗಡೆ ಆಂಜನೇಯ ಸ್ವಾಮಿ ಪ್ರತ್ಯಕ್ಷವಾದ್ರು.
ಮಾರುತಿ, ನಿಲ್ಲು. ಏನಪ್ಪ ಇದು? ಏನು ಕೆಲಸ ಮಾಡ್ತಾ ಇದೀಯ? ಯಾಕೆ ನಿನಗೆ ಇಷ್ಟೊಂದು ಕಷ್ಟ? ಸ್ವಾಮಿ, ನೀವು ನನಗೋಸ್ಕರ ಬಂದಿದ್ದೀರಾ? ನನ್ನ ಕಷ್ಟ ಏನು ಅಂತ ಕೇಳ್ತಿದ್ದೀರಾ? ಸ್ವಾಮಿ, ನನ್ನ ಕಷ್ಟ ನಿಮಗೆ ಗೊತ್ತಿಲ್ವಾ ಸ್ವಾಮಿ? ಊರಿನ ಜನಗಳು ಯಾವಾಗಲೂ ನನ್ನ ನೋಡಿ ಏನಾದರೂ ಒಂದು ಹೇಳಿ ನನ್ನ ಅವಮಾನ ಮಾಡ್ತಿದ್ದಾರೆ. ಕೊನೆಯಲ್ಲಿ ನಮ್ಮ ಅಮ್ಮ ಕೂಡ ನನಗೆ ಏನೂ ಗೊತ್ತಿಲ್ಲ ಅಂತ ಬೈದ್ಬಿಟ್ರು. ನನಗೆ ತುಂಬ ಬೇಜಾರಾಗ್ತಿದೆ. ಮಾರುತಿ, ನೀನು ತುಂಬ ಒಳ್ಳೆಯವನು. ಅದರಿಂದನೇ ಊರಲ್ಲಿ ಎಲ್ಲರೂ ನಿನ್ನ ಪಾಪದವನು ಅಂತ ತಿಳ್ಕೊಂಡಿದ್ದಾರೆ. ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ. ಇನ್ನು ನಾನು ನಿನ್ನ ಜೊತೆಯಲ್ಲೇ ಇರ್ತೀನಿ. ನಿನ್ನ ನಾನು ಒಂದು ಒಳ್ಳೆ ದಾರಿಗೆ ತರ್ತೀನಿ.
ಹಾಗೆ ಆಂಜನೇಯ ಸ್ವಾಮಿ ಒಂದು ಹಸುವನ್ನು ಪ್ರತ್ಯಕ್ಷ ಮಾಡಿದ್ರು.
ಇಲ್ಲಿ ನೋಡು ಮಾರುತಿ, ಇದು ಸಾಧಾರಣವಾದ ಹಸು ಅಲ್ಲ, ತುಂಬ ವಿಶೇಷವಾದ ಹಸು. ಮತ್ತೆ ಇದು ಮಾತನಾಡುವ ಹಸು. ಅದು ಮಾತ್ರ ಅಲ್ಲ, ಪ್ರತಿದಿನ ರಾತ್ರಿಯಲ್ಲಿ ಸರಿಯಾಗಿ ಒಂಬತ್ತು ಗಂಟೆಗೆ ಈ ಹಸು ಚಿನ್ನದ ಹಾಲನ್ನು ಕೊಡುತ್ತೆ. ನನ್ನ ಹೆಸರನ್ನು ಹೇಳಿದ್ರೆ ಸ್ವಲ್ಪ ಹೊತ್ತಿನಲ್ಲೇ ಆ ಹಾಲು ಚಿನ್ನವಾಗುತ್ತೆ. ಅದು ಮಾತ್ರ ಅಲ್ಲ, ನೀನು ಈ ಹಸುವಿಗೆ ಆಹಾರ ಕೊಡದೇ ಇದ್ರೂ ಕೂಡ ಕಾಮಧೇನುವಾಗಿ ಇದು ನಿನಗೆ ಹಾಲನ್ನು ಕೊಡುತ್ತಲೇ ಇರುತ್ತೆ. ನೀನು ಯಾರು, ನಿನ್ನ ಶಕ್ತಿ ಏನು ಅಂತ ಈ ಊರಿನ ಜನಗಳಿಗೆ ತೋರಿಸು.
ಹಾಗಂತ ಹೇಳಿ ಒಂದು ಹಸುವನ್ನು ಕೊಟ್ಟು ಮಾರುತಿನ ಆಶೀರ್ವಾದ ಮಾಡಿ ಆಂಜನೇಯ ಸ್ವಾಮಿ ಅಲ್ಲಿಂದ ಮಾಯವಾದ್ರು. ಮಾರುತಿ ಸ್ವಾಮಿ ಕೊಟ್ಟ ಆ ಹಸುವಿಗೆ ಗೌರಿ ಅಂತ ಹೆಸರಿಟ್ಟ. ಆಮೇಲೆ ಗೌರಿನ ಅವನ ಮನೆಗೆ ಕರ್ಕೊಂಡ್ ಬಂದು ಅವನ ತಾಯಿಯ ಹತ್ರ ನಡೆದ ಎಲ್ಲ ವಿಷಯನ ಹೇಳ್ದ.
ಲೇ ಮಾರುತಿ, ನಾನು ಕೋಪದಿಂದ ನಾಲ್ಕು ಮಾತು ಜಾಸ್ತಿಯಾಗೇ ಮಾತಾಡ್ಬಿಟ್ಟೆ. ಅದಕ್ಕೋಸ್ಕರ ನೀನ್ ಇಷ್ಟೊಂದು ಕಷ್ಟಪಡ್ತೀಯ ಅಂತ ನಾನು ತಿಳ್ಕೊಂಡಿಲ್ಲ ಕಣೋ, ನನ್ನ ಕ್ಷಮಿಸ್ಬಿಡೋ.
ಅರೆ, ಹಾಗೆ ಹೇಳ್ಬೇಡಮ್ಮ. ಆ ಪರಿಸ್ಥಿತಿಯಲ್ಲಿ ಯಾರೇ ಆಗಿದ್ರು ಹಾಗೇ ಹೇಳ್ತಿದ್ರು. ಅಮ್ಮ, ದೇವ್ರು ಕೊಟ್ಟ ಈ ಹಸುವಿನಿಂದ ನಮ್ಮ ಕಷ್ಟ ಎಲ್ಲ ತೀರುತ್ತೆ. ನೀವು ಏನು ಚಿಂತೆ ಮಾಡಬೇಡಿ, ನಮಗೆ ಒಂದು ಒಳ್ಳೆ ದಿನ ಬರುತ್ತೆ.
ಹಾಗೆ ಮಾರುತಿ ಆ ಹಸು ಕೊಡುವ ಹಾಲನ್ನ ತಗೊಂಡು ಅದನ್ನ ಊರೊಳಗಡೆ ವ್ಯಾಪಾರ ಮಾಡಕ್ಕೆ ಶುರು ಮಾಡ್ದ. ಗೌರಿ ಹಸು ಕೊಡುವ ಹಾಲಿನ ರುಚಿ ತುಂಬಾನೇ ರುಚಿಯಾಗಿರೋದ್ರಿಂದ ಊರಲ್ಲಿ ಎಲ್ರೂ ಮಾರುತಿ ಹತ್ರನೇ ಹಾಲ್ ತಗೊಳಕ್ಕೆ ಶುರು ಮಾಡಿದ್ರು. ರಾತ್ರಿ ಒಂಬತ್ತು ಗಂಟೆಗೆ ಚಿನ್ನದ ಹಾಲನ್ನು ಕೂಡ ಕೊಡ್ತಾ ಇತ್ತು ಗೌರಿ ಹಸು.
ಏನಮ್ಮ, ಚಿನ್ನದ ಹಾಲು ಹೇಗಿದೆ?
ನನ್ನ ಕಣ್ಣನ್ನು ನನ್ನಿಂದನೇ ನಂಬಕ್ಕಾಗ್ತಿಲ್ಲ ಕಣೋ. ಇದೆಲ್ಲ ನಿಜವಾಗ್ಲೂ ಚಿನ್ನನೇನಾ?
ಅರೆ ಹೌದಮ್ಮ, ನೀನು ಬೇಕಾದ್ರೆ ನೋಡು ನೋಡು, ಈ ಹಾಲು ಒಂದೇ ನಿಮಿಷದಲ್ಲಿ ಚಿನ್ನವಾಗಿ ಬದಲಾಗುತ್ತೆ.
ಎಲ್ಲಿ ಅದ್ನ ಮಾಡಿ ತೋರ್ಸು.
ರಾಮಭಕ್ತ ಹನುಮನಿಗೆ ಜೈ, ರಾಮಭಕ್ತ ಹನುಮನಿಗೆ ಜೈ, ರಾಮಭಕ್ತ ಹನುಮನಿಗೆ ಜೈ.
ಹಾಗೆ ಮಾರುತಿ ಹೇಳಿದ ತಕ್ಷಣ ಆ ಚಿನ್ನದ ಹಾಲು ಚಿನ್ನದ ಒಡವೆಗಳಾಗಿ ಬದಲಾಯಿತು.
ನಿಜವಾಗ್ಲೂ ಇದು ತುಂಬಾ ದೊಡ್ಡ ಆಶ್ಚರ್ಯವೇ ಕಣೋ. ಇದೆಲ್ಲ ಆ ಆಂಜನೇಯನ ದಯೆನೇ.
ಅಮ್ಮ, ನಾನು ಯಾವಾಗಲೂ ನಿನಗೆ ಏನೂ ತೆಗೆದುಕೊಟ್ಟಿಲ್ಲಲ್ಲಮ್ಮ, ತಕೊಳ್ಳಿ, ಇದೆಲ್ಲ ನಿಮಗೇನೆ.
ಹಾಗೆ ಮಾರುತಿ ಆ ಚಿನ್ನದ ಒಡವೆಗಳನ್ನ ತಾಯಿಯ ಹತ್ರ ಕೊಟ್ಟ. ಮರುದಿನ ಬೆಳಗ್ಗೆ ಕಾಂತಮ್ಮ ಆ ಚಿನ್ನದ ಒಡವೆಗಳನ್ನ ಹಾಕೊಂಡು ಸುಜಾತ ಮಗನ ಮದುವೆಗೆ ಹೋದ್ಲು. ಕಾಂತಮ್ಮನ ಮೈಮೇಲಿರುವ ಅಷ್ಟು ಒಡವೆಗಳನ್ನ ನೋಡಿ ಅಲ್ಲಿ ಸುಜಾತ ಮಾತ್ರ ಅಲ್ಲ, ಮದುವೆಗೆ ಬಂದಿದ್ದವರು ಎಲ್ರೂ ತುಂಬಾ ಆಶ್ಚರ್ಯಪಟ್ರು. ಹಾಗೆ ಆ ಮದುವೆನೂ ಮುಗಿದ್ಹೋಯ್ತು.
ಅಮ್ಮ, ನಮ್ಮ ಪಕ್ಕದ ಮನೆ ಕಾಂತಮ್ಮ ನಿನ್ನೆ ಮದುವೆಗೆ ತುಂಬ ಚಿನ್ನಗಳನ್ನು ಹಾಕೊಂಬಂದ್ರಲ್ವಾ?
ಹೌದು ಕಣೋ, ನಾನ್ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ನಿನ್ನೆ ತನಕ ತಿನ್ನೋ ಊಟಕ್ಕೇನೆ ಕಷ್ಟಪಡ್ತಿದ್ರು, ಇವಾಗ ದಿಢೀರಂತ ಇಷ್ಟು ದೊಡ್ಡ ಶ್ರೀಮಂತರು ಹೇಗೆ ಆದ್ರು?
ಇದರಲ್ಲಿ ಏನೋ ಒಂದು ರಹಸ್ಯ ಇದೆ, ನಾವು ಅದನ್ನ ಕಂಡಿಡಿಬೇಕು.
ಹಾಗೆ ಆ ದಿನ ರಾತ್ರಿ ರಾಘವ ಕಾಂತಮ್ಮನ ಮನೆ ಹಿಂದ್ಗಡೆ ಹೋಗಿ ಅಲ್ಲಿ ನಡೆಯೋದನ್ನ ನೋಡ್ದ. ಯಾವಾಗ್ಲೂ ತರ ರಾತ್ರಿ ಒಂಬತ್ತು ಗಂಟೆಗೆ ಕಾಂತಮ್ಮ ಹಾಗೂ ಮಾರುತಿ ಇಬ್ರು ಚಿನ್ನದ ಹಾಲನ್ನ ತಗೊಳ್ತಾ ಇದ್ರು. ಆ ದೃಶ್ಯವನ್ನ ನೋಡಿ ರಾಘವ ಆಶ್ಚರ್ಯಪಟ್ಟ. ಹಾಗೆ ಕೆಲ್ಸ ಮುಗಿದ್ಮೇಲೆ ಮಾರುತಿ ಕಾಂತಮ್ಮ ಇಬ್ರು ಮನೆಯೊಳಗಡೆ ಹೋದ್ರು. ಆವಾಗ ಅವ್ರು ಹೋದ ತಕ್ಷಣ ರಾಘವ ಗೌರಿ ಹಸುನ ಕರ್ಕೊಂಡ್ ಬಂದು ಗೊಡೋನಲ್ಲಿ ಕಟ್ಹಾಕ್ದ.
ಇಲ್ಲಿ ನೋಡು ಹಸು, ನಿನ್ನ ಹತ್ರ ಮಂತ್ರಶಕ್ತಿ ಇದೆ ಅಂತ ನನಗೆ ಗೊತ್ತು. ಇವಾಗಷ್ಟೇ ಆ ಮಾರುತಿಗೆ ಚಿನ್ನದ ಹಾಲನ್ನು ಕೊಟ್ಟಿದ್ನ ನಾನು ನೋಡ್ದೆ. ನನಗೆ ಅದೇ ರೀತಿ ಚಿನ್ನದ ಹಾಲನ್ನು ಕೊಡು.
ಇಲ್ಲ, ನನ್ನಿಂದ ಕೊಡಕ್ಕಾಗೋದಿಲ್ಲ, ಆ ಸಮಯ ಮೀರಿ ಬಿಡ್ತು.
ಸಮಯ ಮುಗೀತು ಅಂತ ನನ್ನ ಹತ್ರ ಸುಳ್ಳು ಹೇಳ್ಬೇಡ. ನೀನು ನನಗೆ ಚಿನ್ನದ ಹಾಲು ಕೊಡೋ ತನಕ ನಿನಗೆ ನಾನು ಹೊಡಿತಾನೇ ಇರ್ತೀನಿ.
ಹಾಗಂತ ಹೇಳಿ ರಾಘವ ಆ ಹಸುವಿಗೆ ಹಿಂಸೆ ಕೊಡಕ್ಕೆ ಶುರು ಮಾಡ್ದ. ಈ ಕಡೆ ಕಾಂತಮ್ಮ ಮಾರುತಿ ಇಬ್ರು ಹೊರಗಡೆ ಬಂದು ನೋಡಿದಾಗ ಅಲ್ಲಿ ಗೌರಿ ಹಸು ಇಲ್ಲ ಅನ್ನೋದನ್ನ ತಿಳ್ಕೊಂಡು ಮಾರುತಿ ಹಸುವಿನ ಹೆಜ್ಜೆಯ ಗುರುತುಗಳನ್ನ ನೋಡಿ ಅದನ್ನ ಹಿಂಬಾಲಿಸಿ ಹೋದ. ಆವಾಗ ರಾಘವ ಆ ಹಸುನ ಹಿಂಸಿಸ್ತಾ ಇರೋದನ್ನ ಅವನು ನೋಡ್ದ.
ಏನ್ ರಾಘವ ಮಾಡ್ತಾ ಇದ್ಯಾ? ಇದು ನಿನಗೆ ಸರಿ ಅಂತ ಅನಿಸ್ತಾ ಇದ್ಯಾ? ನನ್ನ ಹಸುನ ಬಿಟ್ಬಿಡು.
ಹಾಗೆ ಮಾರುತಿ ಎಷ್ಟೇ ಹೇಳಿದ್ರು ಕೂಡ ರಾಘವ ಮಾತ್ರ ಗೌರಿನ ವಾಪಸ್ ಕಳಿಸ್ಲೇ ಇಲ್ಲ. ಆವಾಗ ಮಾರುತಿ ಶ್ರೀ ಆಂಜನೇಯ ಸ್ವಾಮಿ ಹತ್ರ ಬೇಡ್ಕೊಂಡ. ಆಂಜನೇಯ ಸ್ವಾಮಿ ಅವ್ರ ಮುಂದ್ಗಡೆ ಪ್ರತ್ಯಕ್ಷವಾದ್ರು.
ಎಷ್ಟು ಧೈರ್ಯ ಇದ್ರೆ ಹಸುನ ಹಿಡ್ಕೊಂಡು ಹೊಡಿತೀಯ? ಗೋಮಾತೆ ಅಂತ ಗೊತ್ತಿದ್ರು ಅದಕ್ಕೆ ನೀನು ಕಷ್ಟ ಕೊಡ್ತಿದ್ಯಾ? ನಿನ್ನ ಏನ್ ಮಾಡ್ತೀನಿ ನೋಡು.
ಹಾಗಂತ ಆಂಜನೇಯ ಸ್ವಾಮಿ ಗದೆಯಿಂದ ರಾಘವನ ಹೊಡೆದು ಅವನನ್ನ ಪರಲೋಕಕ್ಕೇನೆ ಕಳಿಸ್ಬಿಟ್ರು.
ಸ್ವಾಮಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ವಾಮಿ.
ಹಾಗೆ ಆಂಜನೇಯ ಸ್ವಾಮಿ ಮಾರುತಿ ಹಾಗೂ ಗೌರಿ ಹಸುನ ಕಾಪಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಗೌರಿ ಹಸು ಕೊಡುವ ಹಾಲನ್ನ ವ್ಯಾಪಾರ ಮಾಡ್ಕೊಂಡು ಮಾರುತಿ ಅವನ ಜೀವನಾನ ಚೆನ್ನಾಗಿ ಬಾಳ್ತಾ ಇದ್ದ. ಭಾನುಗಿರಿ ಅನ್ನುವ ಊರಿನಲ್ಲಿ ಸುಮಾರು ಜನ ಪ್ರಜೆಗಳು ವಾಸ ಮಾಡ್ತಿದ್ರು. ಆ ಊರಿನವರು ಮಾಡ್ತಾ ಇದ್ದಿದ್ದು ವ್ಯವಸಾಯ. ಹಾಗೇನೆ ಆ ಊರಿನಲ್ಲಿ ವಾಸ ಮಾಡ್ತಾ ಇದ್ದ ಪ್ರತಿಯೊಬ್ರು ಸೂರ್ಯನನ್ನೇ ದೇವರಾಗಿ ಪೂಜಿಸ್ತಿದ್ರು. ಸೂರ್ಯನ ಹತ್ರ ಬೇಡ್ಕೊಳ್ಳದೆ ಅವರು ಯಾವುದೇ ಕೆಲ್ಸನೂ ಪ್ರಾರಂಭಿಸ್ತಿರ್ಲಿಲ್ಲ. ವಿಜಯರಾಜ ಅನ್ನುವ ವ್ಯಕ್ತಿನೇ ಆ ಊರಿಗೆ ಒಳ್ಳೇದು ಕೆಟ್ಟದು ಎಲ್ಲ ನೋಡ್ಕೊಳ್ತಿದ್ದ.
ನಮ್ಮ ಊರಿನ ದೈವವಾದ ಆ ಸೂರ್ಯನ ದಯೆಯಿಂದ ನಮ್ಮ ಊರಿಗೆ ಯಾವಾಗ್ಲೂ ಯಾವುದೇ ಸಮಸ್ಯೆನೂ ಬಂದಿಲ್ಲ. ಎಲ್ಲ ಕಡೆನೂ ಹಚ್ಚ ಹಸಿರಾಗಿರುವ ಹೊಲ, ಇಲ್ಲಿ ನೀರಿಗೆ ಯಾವುದೇ ಕೊರತೆನೂ ಇಲ್ಲ. ಇಲ್ಲಿ ನಮ್ ಯಾರಿಗೂ ಯಾವುದೇ ಕಷ್ಟನೂ ಇಲ್ಲ. ನಮ್ಮ ಊರು ಯಾವಾಗ್ಲೂ ಇದೇ ರೀತಿ ಇರ್ಬೇಕು. ಸೂರ್ಯನೇ, ನೀನೇ ಅದನ್ನ ನೋಡ್ಕೊಳ್ಬೇಕು.
ಹಾಗಂತ ವಿಜಯರಾಜ ಬೇಡ್ಕೊಳ್ತಾ ಇದ್ದ. ಆ ಸಮಯದಲ್ಲಿ ಆ ಊರಿನಲ್ಲಿದ್ದ ಕನಕಯ್ಯ ಅಲ್ಲಿಗೆ ಬಂದ. ವಿಜಯರಾಜನ ಹತ್ರ ಈ ರೀತಿ ಕೇಳ್ದ.
ದನಿ, ನಮ್ಮೂರಿಗೆ ಇಲ್ಲಿವರೆಗೂ ನೀವು ಎಷ್ಟೋ ಸಹಾಯ ಮಾಡಿದೀರಾ. ನಿಮ್ಮಿಂದಾನೇ ನಮ್ಮೂರಲ್ಲಿ ಯಾರಿಗೂ ಯಾವುದೇ ಸಮಸ್ಯೆನೂ ಇಲ್ಲದೆ ನಾವು ಬಾಳ್ತಾ ಇರೋದು. ನಾವೆಲ್ಲರೂ ಸಂತೋಷವಾಗಿರಕ್ಕೆ ನಮ್ಮೂರಿನ ದೈವ ಸೂರ್ಯನೇ ಕಾರಣ. ಇನ್ನು ಎರಡು ದಿನದಲ್ಲಿ ಭಾನುಸಪ್ತಮಿ ಬರ್ತಾ ಇದೆ. ಆ ದಿನ ಸೂರ್ಯನಿಗೆ ಪೂಜೆ ಮಾಡಿದ್ರೆ ಒಳ್ಳೇದು ನಡೆಯುತ್ತೆ. ನಾವು ಊರಿನವರು ಎಲ್ರೂ ಸೇರಿ ಸೂರ್ಯೋದಯದ ಸಮಯದಲ್ಲಿ ವಿಶೇಷ ಪೂಜೆಯನ್ನು ಮಾಡ್ಬೇಕು. ಆ ದಿನ ಪೂಜೆ ಮಾಡಿದ್ರೆ ನಮ್ಮೂರು ಇನ್ನೂ ಚೆನ್ನಾಗಿರುತ್ತೆ. ಏನಂತೀರಾ? ಸರಿ, ಹಾಗೇನೆ ಮಾಡೋಣ. ಇವಾಗ್ಲೇ ದಂಡೋರ ಹಾಕಿ ಊರಿನವರಿಗೆ ವಿಷಯನ ತಿಳಿಸ್ತೀನಿ. ಹಾಗೇನೆ ಆ ದಿನ ಎಲ್ರೂ ಪೂಜೆಗೆ ಬರ್ಬೇಕು ಅಂತಾನೂ ಅವ್ರ ಹತ್ರ ಹೇಳ್ಬಿಡಿ.
ಹಾಗಂತ ವಿಜಯರಾಜ ಕನಕಯ್ಯನ ಹತ್ರ ಹೇಳ್ದ. ಕನಕಯ್ಯ ತಕ್ಷಣ ಊರೊಳಗಡೆ ಹೋಗಿ ಅವ್ರು ಹೇಳಿದ ವಿಷಯವನ್ನ ದಂಡೋರ ಹಾಕಿ ಹೇಳ್ದ. ಅದೇ ಊರಲ್ಲಿದ್ದ ಒಂದು ಆಲದ ಮರದಲ್ಲಿ ಒಂದು ದೆವ್ವ ವಾಸ ಮಾಡ್ತಿತ್ತು. ಆ ದೆವ್ವ ಆ ಊರಿನವರು ನಾಶವಾಗ್ಬೇಕು ಅಂತ ಅಂದ್ಕೊಳ್ತಾ ಇತ್ತು. ಏನು, ಪುನಃ ಇವರು ಪೂಜೆ ಮಾಡ್ತಾರಾ? ಛೇ, ಇವರು ಈ ರೀತಿ ಪ್ರತಿದಿನ ಏನೋ ಒಂದು ಪೂಜೆ ಮಾಡೋದ್ರಿಂದಾನೇ ನನ್ನ ಶಕ್ತಿಗಳು ಯಾವುದೂ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ. ಯಾವಾಗ ನೋಡಿದ್ರೂ ಆ ಸೂರ್ಯನಿಗೆ ಇವರು ಪೂಜೆ ಮಾಡ್ತಾನೇ ಇದ್ದಾರೆ. ಇವರು ಹೀಗೆ ಪ್ರತಿದಿನ ಪೂಜೆ ಮಾಡ್ತಾನೆ ಇದ್ರೆ ಯಾವತ್ತಾದ್ರೂ ಒಂದಿನ ನನ್ನ ಶಕ್ತಿಗಳೆಲ್ಲ ನಾಶ ಆಗುತ್ತೆ. ಎಷ್ಟೋ ದಿನಗಳಿಂದ ನಾನು ಕಾಯ್ತಾ ಇದ್ದೀನಿ ಈ ಊರನ್ನ ನಾಶ ಮಾಡ್ಬೇಕು ಅಂತ. ಆದ್ರೆ ಇವರ ನಂಬಿಕೆ, ಇವರು ಮಾಡ್ತಾ ಇರುವ ಪೂಜೆಯಿಂದ ಅದ್ಯಾವುದು ನಡೀತಾ ಇಲ್ಲ. ಈ ಸಲ ಏನೇ ಆದ್ರೂ ಸರಿ ಈ ಪೂಜೆನ ನಡೆಯಕ್ಕೆ ಬಿಡಬಾರ್ದು, ಹೇಗಾದ್ರೂ ತಡೀಲೇಬೇಕು. ಇವರಲ್ಲಿರುವ ನಂಬಿಕೆನ ನಾನು ತೆಗಿಬೇಕು, ಆವಾಗ್ಲೇ ಇವರನ್ನ ನಾನು ನಾಶ ಮಾಡಕ್ಕಾಗೋದು. ಹಾಗೆ ಆ ದೆವ್ವ ಊರಿನವರು ಭಾನು ಸಪ್ತಮಿ ಪೂಜೆಯನ್ನು ಮಾಡಬಾರ್ದು, ಅದನ್ನ ಹೇಗಾದ್ರೂ ನಾಶ ಮಾಡ್ಬೇಕಂತ ಅಂದ್ಕೊಳ್ತು. ಹಾಗೆ ಆ ದೆವ್ವ ಆ ದಿನ ಎಲ್ರೂ ಮಲ್ಕೊಂಡ ಸಮಯದಲ್ಲಿ ಆ ದೆವ್ವ ಊರಲ್ಲಿ ಸುತ್ತಾಡ್ತಾ ಇತ್ತು. ಎಲ್ರೂ ನಿದ್ದೆ ಮಾಡ್ತಾ ಇದ್ದಾರೆ, ಇದೇ ಸರಿಯಾದ ಸಮಯ. ನಾನು ಈವಾಗ್ಲೇ ಆ ವಿಜಯರಾಜನ ಮನೆಗೆ ಹೋಗಿ ಈ ಪೂಜೆ ನಡಿಬಾರ್ದು ಅಂತ ಎಚ್ಚರಿಸಿ ಬರ್ತೀನಿ. ಹಾಗೆ ಆ ದೆವ್ವ ವಿಜಯರಾಜನ ಮನೆಗೆ ಹೋಯ್ತು. ವಿಜಯರಾಜ ದೊಡ್ಡ ಭಕ್ತ ಅನ್ನುವ ಕಾರಣದಿಂದ ಆ ದೆವ್ವದಿಂದ ಅವನ ಮನೆಯೊಳಗಡೆ ಹೋಗಕ್ಕಾಗ್ಲಿಲ್ಲ. ಆದ್ರೆ ಮನೆ ಹೊರಗಡೆನೇ ನಿಂತು ವಿಜಯರಾಜನನ್ನು ಕರೀತು. ಇಲ್ ನೋಡು ವಿಜಯರಾಜ, ತಕ್ಷಣ ಹೊರಗಡೆ ಬಾ, ನಿನ್ನತ್ರ ನಾನ್ ಮಾತಾಡ್ಬೇಕು.
ಅರೆ, ಈ ಸಮಯದಲ್ಲಿ ಯಾರು ಬಂದಿದ್ದಾರೆ? ಅದು ನನ್ನ ಹೆಸರಿಟ್ಟು ಕರೆಯುವ ಧೈರ್ಯ ಈ ಊರಿನಲ್ಲಿ ಯಾರಿಗಿದೆ? ಯಾರಾಗಿರ್ಬೋದು? ಹೋಗಿ ನೋಡ್ತೀನಿ.
ಹಾಗೆ ವಿಜಯರಾಜ ಬಾಗಿಲನ್ನು ತೆರೆದು ನೋಡಿದಾಗ ಅಲ್ಲಿ ಆ ದೆವ್ವ ನಿಂತಿರೋದನ್ನ ನೋಡ್ದ. ಭಾನು ಸಪ್ತಮಿಯ ದಿನ ನಿನ್ನ ಊರಿನವರು ಯಾರೂ ಸೂರ್ಯನಿಗೆ ಪೂಜೆ ಮಾಡ್ಲೇಬಾರ್ದು. ನನ್ ಮಾತನ್ನು ಕೇಳ್ದೆ ನೀವ್ ಯಾರಾದ್ರೂ ಪೂಜೆ ಮಾಡ್ಬೇಕು ಅಂತ ಅಂದ್ಕೊಂಡ್ರೆ ಈ ಊರು ನನ್ ಕೈಯಲ್ಲಿ ಖಂಡಿತ ನಾಶ ಆಗುತ್ತೆ.
ಯಾರು ಏನೇ ಮಾಡಿದ್ರು, ನಮ್ಮನ್ನ ಎಷ್ಟೇ ಬೆದರಿಸಿದ್ರು ಸರಿ, ನಾವು ಮಾತ್ರ ಭಾನು ಸಪ್ತಮಿ ಪೂಜೆನ ಖಂಡಿತ ಮಾಡ್ತೀವಿ.
ಹಾಗಂತ ವಿಜಯರಾಜ ತುಂಬಾ ಧೈರ್ಯದಿಂದ ಮಾತಾಡಿದನ್ನ ನೋಡಿ ದೆವ್ವಕ್ಕೆ ಕೋಪ ಬಂದು ಅಲ್ಲಿಂದ ಹೋಗ್ಬಿಡ್ತು. ಹಾಗೆ ಮರುದಿನ ರಾತ್ರಿ ಆ ದೆವ್ವ ಕನಕಯ್ಯನ ಹತ್ರ ಹೋಯ್ತು. ಕನಕಯ್ಯನ ಮನೆಯ ಸುತ್ತ ಜಲ್ ಜಲ್ ಅಂತ ಶಬ್ದ ಮಾಡ್ಕೊಂಡೆ ಆ ದೆವ್ವ ಸುತ್ತಾಡ್ತಾ ಇತ್ತು.
ಅರೆ, ಇವಾಗ ನನ್ನ ಹೆಂಡ್ತಿನೂ ಮನೇಲಿಲ್ಲ. ಹಾಗಾದ್ರೆ ಈ ಗೆಜ್ಜೆ ಶಬ್ದ ಎಲ್ಲಿಂದ ಬರ್ತಿದೆ?
ಹ ಹ ಹ ಹ, ಆ ಶಬ್ದ ನಾನ್ ಮಾಡಿದೆ ಕನಕಯ್ಯ, ಹೊರಗಡೆ ಬಾ, ನಿನ್ನತ್ರ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ಬೇಕು.
ಹಾಗೆ ಆ ದೆವ್ವ ಹೇಳಿದ್ರಿಂದ ಕನಕಯ್ಯ ಹೆದರ್ಕೊಂಡೇ ಹೋಗಿ ಡೋರ್ ಓಪನ್ ಮಾಡ್ದ. ಇಲ್ಲಿ ನೋಡು ಕನಕಯ್ಯ, ಈ ಊರನ್ನ ನಾನು ನಾಶ ಮಾಡ್ಬೇಕು. ಅದಕ್ಕೆ ನಿನ್ನ ಸಹಾಯ ನನಗೆ ಬೇಕು. ನಾಳೆ ಸೂರ್ಯೋದಯವಾಗುವಾಗ ಭಾನು ಸಪ್ತಮಿ ಪೂಜೆ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀರಲ್ವಾ? ಆ ಪೂಜೆ ನಡಿಬಾರ್ದು. ಅದನ್ನ ನೀನ್ ತಡೆದ್ರೆ ನಾನ್ ನಿನ್ನನ್ನ ಬಿಟ್ಟು ಊರಲ್ಲಿರೋ ಎಲ್ಲನ್ನ ಸಾಯಿಸ್ಬಿಡ್ತೀನಿ. ನಾನ್ ನಿನಗೆ ಮಾತು ಕೊಡ್ತಾ ಇದ್ದೀನಿ, ಅದ್ರಲ್ಲಿ ನಿನಗಂತೂ ಏನೂ ಆಗಲ್ಲ. ನಿನ್ ಮೇಲೆ ಒಂದ್ ಕಸ ಕೂಡ ಬೀಳಲ್ಲ. ನಿನಗೆ ಸುಮಾರು ಹಣ ಬೇಕಾದ್ರೂ ಕೊಡ್ತೀನಿ.
ನಾನೇನು ಅಷ್ಟು ಸ್ವಾರ್ಥಿಯಲ್ಲ. ಊರೇ ನಾಶವಾಗುವಾಗ ನಾನು ಜೀವಂತವಾಗಿದ್ದು ಏನ್ ಮಾಡ್ತೀನಿ? ನಾಳೆ ಎಲ್ರಿಗಿಂತ ಮುಂಚೆ ನಾನೇ ಹೋಗಿ ಸೂರ್ಯೋದಯವಾಗುವಾಗ ಭಾನು ಸಪ್ತಮಿ ಪೂಜೆನ ಮಾಡೋಣ.
ಹಾಗಂತ ಕನಕಯ್ಯ ಹೇಳ್ದಾಗ ದೆವ್ವಕ್ಕೆ ಕೋಪ ತುಂಬಾನೇ ಹೆಚ್ಚಾಯ್ತು. ಏನೇ ಹೇಳಿದ್ರು ಯಾರು ನನ್ನ ಮಾತನ್ನ ಕೇಳ್ತಾನೇ ಇಲ್ಲ. ಒಂದ್ ವೇಳೆ ಅವರು ಮಾತ್ರ ಈ ಪೂಜೆನ ಮಾಡಿ ಮುಗಿಸಿದ್ರೆ ಈ ಊರಿಗೆ ಒಂದು ರಕ್ಷಾ ಕವಚ ಉಂಟಾಗುತ್ತೆ. ಆಮೇಲೆ ನನ್ನಿಂದ ಈ ಊರೊಳಗಡೆ ಬರಕ್ಕೆ ಆಗಲ್ಲ. ಅದಕ್ಕೆ ಏನಾದ್ರೂ ಮಾಡಿ ಈ ಪೂಜೆನ ತಡಿಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಏನಾದ್ರೂ ಮಾಡಿ ಆ ಸೂರ್ಯನನ್ನಾದ್ರೂ ನಾನು ಮಾಯ ಮಾಡ್ತೀನಿ ಹಾಗಂತ ಆ ದೆವ್ವ ನಿರ್ಧಾರ ಮಾಡಿತ್ತು. ಇನ್ನೊಂದು ಕಡೆ ಪೂಜೆ ಮಾಡೋದಕ್ಕೋಸ್ಕರ ಊರಿನವರು ಎಲ್ರೂ ಎಲ್ಲಾ ಏರ್ಪಾಡುಗಳನ್ನ ಮಾಡ್ತಾ ಇದ್ರು. ಹಾಗೆ ಭಾನು ಸಪ್ತಮಿ ಪೂಜೆಯ ದಿನಾನೂ ಬಂತು. ಊರಿನವರು ಎಲ್ರೂ ಹೊಸ ಬಟ್ಟೆನ ಹಾಕೊಂಡು ಮುಂಜಾನೆನೇ ಎದ್ದು ಒಂದ್ ಜಾಗದಲ್ಲಿ ಎಲ್ರೂ ಒಂದ್ಗೂಡಿದ್ರು. ನೀವೆಲ್ರೂ ನಾವು ಕರ್ದಿದ್ದಕ್ಕೋಸ್ಕರ ಬಂದಿದ್ದಕ್ಕೆ ತುಂಬಾನೇ ಸಂತೋಷ ಆಗ್ತಾ ಇದೆ.
ಸೂರ್ಯೋದಯವಾಗಕ್ಕೆ ಇನ್ನು ಸ್ವಲ್ಪ ಸಮಯ ಇದೆ. ಸೂರ್ಯೋದಯ ಆದ ತಕ್ಷಣ ನಾವು ಪೂಜೆ ಶುರು ಮಾಡ್ಬೋದು. ಆದ್ರೆ ಇನ್ನು ಸುಮಾರು ಸಮಯ ಏನೂ ಇಲ್ಲ. ಕೆಲವು ಕ್ಷಣದಲ್ಲೇ ಸೂರ್ಯೋದಯವಾಗ್ತಾ ಇದೆ. ಆದ್ರಿಂದ ಆ ಕ್ಷಣನೇ ನಾವು ಪೂಜೆನ ಹೇಗಾದ್ರೂ ಮಾಡ್ಲೇಬೇಕು.
ಹಾಗೆ ಊರಿನವರು ಎಲ್ರೂ ಸೂರ್ಯೋದಯಕ್ಕೋಸ್ಕರ ಕಾಯ್ತಾ ಇದ್ರು. ಹ್ಮ್, ಎಲ್ರೂ ಸೂರ್ಯೋದಯಕ್ಕೋಸ್ಕರ ಕಾಯ್ತಾ ಇದ್ದೀರಾ? ಆದ್ರೆ ಇವತ್ತು ನೀವು ಅಂದ್ಕೊಂಡಿದ್ದು ಯಾವುದು ನಡೆಯಲ್ಲ. ನಾನು ಹೇಗಾದ್ರೂ ಮಾಡಿ ಆ ಸೂರ್ಯನನ್ನ ಕತ್ಕೊಂಡು ಹೋದ್ರೆ ಆವಾಗ ಯಾರಿಗೆ ನೀವು ಆ ಪೂಜೆನ ಮಾಡ್ತೀರಾ? ಇವಾಗ ಏನಾಗುತ್ತೆ ಅಂತ ನೋಡಿ. ಹಾಗಂತ ಹೇಳಿ ಆ ದೆವ್ವ ತಕ್ಷಣ ಮೇಘಗಳನ್ನ ಕರೆದು ಆ ಮೇಘಗಳಿಂದ ಸೂರ್ಯನನ್ನ ಮುಚ್ಚಿಬಿಡ್ತು. ಹಾಗೇನೆ ಅದರ ಮಾಂತ್ರಿಕ ಶಕ್ತಿಯಿಂದ ಆ ಮೇಘಗಳನ್ನ ಕವಚಗಳ ತರ ಮಾಡಿ ಸೂರ್ಯನನ್ನು ಅಲ್ಲೇ ಬಂಧಿಸಿತು. ಹಹಹಹಹ, ಇವಾಗ ಸೂರ್ಯ ನನ್ನತ್ರ ಬಂದಿಯಾಗಿದ್ದೇನೆ. ನನ್ನ ಮಾಂತ್ರಿಕ ಶಕ್ತಿಗಳು ಎಲ್ಲವನ್ನು ಉಪಯೋಗಿಸಿ ಎಷ್ಟೋ ಕಷ್ಟಪಟ್ಟು ಸೂರ್ಯನನ್ನ ನಾನು ಬಂದಿ ಮಾಡಿದ್ದೀನಿ. ಇವಾಗ ಸೂರ್ಯ ಹೇಗೆ ಹೊರಗಡೆ ಬರ್ತಾನೆ ಅಂತ ನಾನು ನೋಡ್ತೀನಿ. ಸೂರ್ಯನೇ ಇಲ್ಲ ಅಂದ್ರೆ ನೀವೆಲ್ರೂ ಆ ಪೂಜೆನ ಹೇಗ್ ಮಾಡ್ತೀರಾ?
ಅರೆ, ಸುಮಾರು ಸಮಯ ಆಯ್ತು. ಆದ್ರೆ ಇವತ್ತೇನು ಇನ್ನು ಸೂರ್ಯ ಹೊರಗಡೆ ಬರ್ಲೇ ಇಲ್ಲ.
ಹಾಗಂತ ವಿಜಯರಾಜ ಹೇಳ್ದಾಗ ಅವನ ಹೆಂಡತಿ ಈ ರೀತಿ ಹೇಳಿದ್ಲು, ಇದೇನೋ ಮಾಯೆ ತರಾನೇ ಇದೀರಿ, ನನಗ್ಯಾಕೋ ಏನೋ ಕೆಟ್ಟದು ನಡೆಯುತ್ತೆ ಅಂತ ಅನಿಸ್ತಾ ಇದೆ. ಆವಾಗ ಅವರಿಗೆ ಆ ದೆವ್ವದ ಮಾತುಗಳು ಕೇಳಿಸ್ತು. ಸಬಾಷ್ ಸುಮತಿ, ನಾನ್ ಅಂದ್ಕೊಂಡಿದ್ದನ್ನ ನೀನ್ ತಿಳ್ಕೊಂಡಿದ್ಯಾ? ನೀವು ಪೂಜೆ ಮಾಡ್ಬಾರ್ದು ಅನ್ನೋದಕ್ಕೋಸ್ಕರ ಸೂರ್ಯನನ್ನು ನಾನ್ ಬಂಧಿಸಿದ್ದೀನಿ. ಇವತ್ತು ನೀವು ಆ ಪೂಜೆನ ಹೇಗ್ ಮಾಡ್ತೀರಾ ಅಂತ ನಾನು ನೋಡ್ತೀನಿ. ಇವತ್ತು ಆ ಪೂಜೆನ ತಡೆದಿದ್ರಿಂದ ನನಗೆ ಅಪಾರವಾದ ಶಕ್ತಿಗಳು ಸಿಗುತ್ತೆ. ಆಮೇಲೆ ಈ ಊರಲ್ಲಿರುವ ಒಬ್ಬೊಬ್ರನ್ನು ಕೂಡ ನಾನು ನಾಶ ಮಾಡ್ತೀನಿ. ಹಾಗೆ ಆ ದೆವ್ವ ಹೇಳಿದ್ರಿಂದ ಅಲ್ಲಿದ್ದ ಊರಿನವರು ಎಲ್ರೂ ಕೂಡ ತುಂಬಾನೇ ಹೆದರ್ಕೊಂಡು ನಡುಗ್ತಾ ಇದ್ರು.
ಆ ದೆವ್ವಕ್ಕೆ ತುಂಬಾ ಶಕ್ತಿಗಳು ಇದೆ ಅಂತ ಕಾಣಿಸ್ತಿದೆ. ಸೂರ್ಯನನ್ನೇ ಬಂಧಿಸಿದೆ ಅಂದ್ರೆ ನಮ್ಮೂರು ಖಂಡಿತ ನಾಶ ಆಗುತ್ತಾ?
ಅರೆ, ಹಾಗೆ ಬೇಜಾರ್ ಮಾಡಿದ್ರೆ ಹೇಗೆ? ಸೂರ್ಯನನ್ನು ತಡೆಯುವ ಶಕ್ತಿ ಯಾರತ್ರನೂ ಇಲ್ಲ. ಸೂರ್ಯ ನಮ್ ಕಣ್ಣಿಗೆ ಕಾಣಿಸದೇ ಇರುವಾಗೆ ಅವಳು ಮುಚ್ಚಿಟ್ಟಿದ್ದಾಳೆ ಅಷ್ಟೇ. ಆ ಮಾಯೆಯನ್ನ ನಾವೇ ಮುರಿದಾಕ್ಬೇಕು. ಆದ್ರೆ ಸಾಧಾರಣ ಮನುಷ್ಯರಿಂದ ಅದನ್ನ ಮಾಡಕ್ಕಾಗಲ್ಲ. ಅದನ್ನು ಸರಿ ಮಾಡುವುದು ಖಂಡಿತ ನಮ್ಮ ದೇವ್ರಿಂದಾನೇ ಸಾಧ್ಯ.
ಇಂತಹ ದೆವ್ವಗಳ ಅಟ್ಟಹಾಸವನ್ನು ಸರಿ ಮಾಡುವ ಶಕ್ತಿ ಆಂಜನೇಯ ಸ್ವಾಮಿ ಹತ್ರ ಮಾತ್ರ ಇದೆ. ನಾವೆಲ್ರೂ ಹೋಗಿ ಆ ಸ್ವಾಮಿಯನ್ನು ಕರ್ಕೊಂಡ್ ಬರ್ಬೇಕು.
ಹಾಗೆ ವಿಜಯರಾಜ, ಅವರ ಹೆಂಡತಿ ಕನಕಯ್ಯ ಹಾಗೆ ಊರಿನವರು ಎಲ್ರೂ ಸೇರಿ ಅಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರು.
ಸ್ವಾಮಿ ಆಂಜನೇಯ, ಪುರಾಣದ ಪ್ರಕಾರ ನಾವು ಇವಾಗ ಪೂಜೆ ಮಾಡ್ತಾ ಇರುವ ಆ ಸೂರ್ಯ ನಿಮಗೆ ಗುರು ಅಂತೆ. ಈ ದಿನ ಆ ಗುರುವನ್ನು ನಮ್ಮ ಕಣ್ಣಿಗೆ ಕಾಣಿಸದೇ ಇರುವ ಹಾಗೆ ಒಂದು ದೆವ್ವ ಬಂದಿ ಮಾಡಿಟ್ಟಿದೆ. ಅದು ಮಾತ್ರವಲ್ಲದೆ ನಮ್ಮೂರನ್ನು ನಾಶ ಮಾಡ್ತೀನಿ ಅಂತ ಹೇಳ್ತಿದೆ. ದಯವಿಟ್ಟು ಆ ದೆವ್ವದಿಂದ ನಮ್ಮೂರನ್ನ ನೀವೇ ಕಾಪಾಡ್ಬೇಕು. ಹಾಗೇನೆ ನಿಮ್ಮ ಗುರುವನ್ನು ನೀವೇ ಬಿಡಿಸ್ಕೊಂಡ್ ಬರ್ಬೇಕು.
ಹಾಗಂತ ಊರಿನವರು ಎಲ್ರೂ ಬೇಡ್ಕೊಂಡಾಗ ಆಂಜನೇಯ ಸ್ವಾಮಿ ಅವರ ಗದೆ ಸಮೇತ ದೆವ್ವದ ಮುಂದೆ ಪ್ರತ್ಯಕ್ಷವಾದ್ರು.
ಎಷ್ಟು ಧೈರ್ಯ ಇದ್ರಿ ನನ್ ಗುರುವನ್ನೇ ಬಂಧಿಸಿ ಯಾರಿಗೂ ಕಾಣಿಸದೇ ಇರುವ ಹಾಗೆ ಮಾಡ್ತೀಯಾ? ನಿನ್ನನ್ನ ಏನ್ ಮಾಡ್ತೀನಿ ಅಂತ ನೋಡು.
ಹಾಗೆ ಆಂಜನೇಯ ಸ್ವಾಮಿ ಅವರ ಗದೆಯಿಂದ ಆ ದೆವ್ವವನ್ನು ಹೊಡೆದು ಅದನ್ನ ಅಲ್ಲಿಂದ ಅಂತರಿಕ್ಷಕ್ಕೆ ಕಳಿಸ್ಬಿಟ್ರು. ಹಾಗೇನೆ ಆ ದೆವ್ವ ಸೃಷ್ಟಿ ಮಾಡಿದ ಆ ಮಾಂತ್ರಿಕ ಮೇಘಗಳನ್ನ ಬಿಡಿಸಿ ಅದ್ರೊಳಗಡೆ ಇದ್ದ ಸೂರ್ಯನನ್ನು ಹೊರಗಡೆ ಕರ್ಕೊಂಡ್ ಬಂದ್ರು.
ಸ್ವಾಮಿ, ನಿಮಗೆ ತುಂಬಾ ಧನ್ಯವಾದ ಸ್ವಾಮಿ. ನಮ್ಮ ದೇವ್ರನ್ನ ನಮ್ಮ ಹತ್ರನೇ ಕೊಟ್ಟಿದ್ದೀರಾ. ಹೌದು, ನೀವೆಲ್ರೂ ಸೇರಿ ಇಲ್ಲಿ ಏನ್ ಮಾಡ್ಬೇಕು ಅಂತಿದ್ದೀರಾ? ಸ್ವಾಮಿ, ನಾವೆಲ್ರೂ ಭಾನುಸಪ್ತಮಿ ಪೂಜೆ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಇವಾಗ ನಿಮ್ಮ ದಯೆಯಿಂದ ಆ ಪೂಜೆ ನಡೀತಾ ಇದೆ. ಸರಿ, ನನಗೂ ನನ್ನ ಗುರುವಿಗೆ ಪೂಜೆ ಮಾಡ್ಬೇಕು ಅಂತ ಆಸೆ ಆಗ್ತಾ ಇದೆ. ಆದ್ರಿಂದ ನಾನು ನಿಮ್ ಜೊತೆ ಸೇರಿ ಆ ಪೂಜೆನ ಮಾಡ್ತೀನಿ.
ಅದು ನಮ್ಮ ಅದೃಷ್ಟ ಸ್ವಾಮಿ. ಹಾಗೆ ಆಂಜನೇಯ ಸ್ವಾಮಿ ಆ ಊರಿನವರ ಜೊತೆ ಸೇರಿ ಭಾನುಸಪ್ತಮಿ ಪೂಜೆಯನ್ನು ಮಾಡಿದ್ರು. ಆಮೇಲೆ ಸ್ವಾಮಿ ಅವರೆಲ್ಲರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು.